ಆರು ಸರ್ಜರಿ, ನೂರ ಎಂಬತ್ತು ಹೊಲಿಗೆ, ಐದು ಗಂಟೆಯ ಆಪರೇಷನ್. ಹೌದು, ಅಮೆರಿಕಾದಲ್ಲಿ ಆಪರೇಷನ್ ಮಾಡಿಸಿಕೊಂಡು ಚೇತರಿಸಿಕೊಳ್ತಿರುವ ನಟ shivarajkumar ಅವರ ಆರೋಗ್ಯ ಈಗ ಹೇಗಿದೆ? ಸರ್ಜರಿ ಸವಾಲುಗಳನ್ನು ಮೆಟ್ಟಿ ನಿಂತ ಶಿವಣ್ಣ ನಿಜಕ್ಕೂ ಕಂಪ್ಲೀಟ್ ಆಗಿ ಹುಷಾರಾಗಿದ್ದಾರಾ? ರಾಜ್ಪುತ್ರನ ಹೆಲ್ತ್ ಅಪ್ಡೇಟ್ ಕುರಿತು ಶಿವಣ್ಣನ ಬಾಮೈದ ಹಾಗೂ ಸಚಿವ ಮಧುಬಂಗಾರಪ್ಪ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಗೊತ್ತಾ? ಸರ್ಜರಿ ಅಂತಿದ್ದಂತೆ ಗಾಬರಿಯಾಗಿದ್ದ ಶಿವಣ್ಣ ಭಾರತದಿಂದ ಹೊರಡುವಾಗ ಭಾವುಕರಾಗಿದ್ರು. ಈಗ ಅಮೆರಿಕಾದಲ್ಲಿ ಸರ್ಜರಿ ಮಾಡಿಸಿಕೊಂಡು ರಿಲ್ಯಾಕ್ಸ್ ಮಾಡ್ತಿದ್ದಾರೆ. ಶಿವಣ್ಣನ ಆರೋಗ್ಯದ ಬಗ್ಗೆ ಸಚಿವ ಮಧುಬಂಗಾರಪ್ಪ ಮಾಹಿತಿ ನೀಡಿದ್ದಾರೆ. ಶಿವಣ್ಣ ಕ್ಯಾನ್ಸರ್ ಮುಕ್ತರಾಗಿ ಬರ್ತಾರೆ ಎಂದಿದ್ದಾರೆ. ಶಿವಣ್ಣನ ಆರೋಗ್ಯದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡಲಾಗ್ತಿದೆ. ಸುಳ್ಳು ಸುದ್ದಿಗಳನ್ನ ಹಬ್ಬಿಸಬೇಡಿ. ಕೆಲ ಸುದ್ದಿಗಳಿಂದ ಅಭಿಮಾನಿಗಳಿಗೆ ಹಾಗೂ ಕುಟುಂಬಕ್ಕೆ ತುಂಬಾ ಬೇಸರವಾಗುತ್ತೆ. shivarajkumar ಅವರು ಇಪ್ಪತ್ತೈದನೇ ತಾರೀಕಿನಂದು ಬೆಂಗಳೂರಿಗೆ ಬರ್ತಾರೆ ಎಂದು ಮಧುಬಂಗಾರಪ್ಪ ಅವರು ತಿಳಿಸಿದ್ದಾರೆ. shivarajkumar ಅವರಿಗೆ ಆರು ಆಪರೇಷನ್ ಮಾಡಲಾಗಿದೆ. ಯಾವುದೇ ತೊಂದರೆಯಾಗಿಲ್ಲ, ಎಲ್ಲವೂ ಚೆನ್ನಾಗಿಯೇ ನಡೆದಿದೆ. ಆ ಸಮಯದಲ್ಲಿ ನಾನು ಕೂಡ ಅವರ ಜೊತೆಗೆ ಇದ್ದೆ. ಆದಷ್ಟು ಬೇಗ ಕರುನಾಡಿಗೆ ಬರ್ತಾರೆ. ಸರ್ಜರಿ ಬಳಿಕ ಶಿವಣ್ಣ ಖುಷಿಯಾಗಿದ್ದಾರೆ ಎಂದರು ಸಚಿವರು. ಶಿವಣ್ಣ ಅವರು ಬೆಂಗಳೂರಿಗೆ ಬರುವ ದಿನಕ್ಕಾಗಿ ಕಾಯ್ತಿದ್ದಾರೆ. ಈಗ ಅವರ ಆರೋಗ್ಯ ಕೂಡ ಸುಧಾರಿಸಿದೆ. ಹಿಂದಿಗಿಂತ ಹೆಚ್ಚಿನ ಜೋಶ್ನಲ್ಲೇ ಶಿವಣ್ಣ ಕಾಣಿಸಿಕೊಳ್ತಾರೆ. ಪ್ರತಿನಿತ್ಯ ನಾವು ನಾಲ್ಕೈದು ಕಿಲೋಮೀಟರ್ ನಡೆದುಕೊಂಡೇ ವಾಕಿಂಗ್ ಮಾಡ್ತಿದ್ವಿ. ಅಲ್ಲಿ ಹಾಲ್ನಲ್ಲಿ ಸ್ಟೆಪ್ಸ್ ಕೌಂಟ್ ಮಾಡ್ತಾರೆ. ಅಲ್ಲಿಯ ಸಿಸ್ಟಮ್ ಸ್ವಲ್ಪ ಬೇರೆ ಇದೆ. ಐದಾರು ಸಾವಿರ ಸ್ಟೆಪ್ಸ್ ಹತ್ತಿದ್ರು. ಹಾಸ್ಪಿಟಲ್ ಎದುರುಗಡೆ ಒಂದು ಲೇಕ್ ಕೂಡ ಇದೆ. ಅಲ್ಲಿಯೇ ಅವರು ಐದಾರು ರೌಂಡ್ ಹಾಕ್ತಿದ್ರು ಎಂದು ಮಧುಬಂಗಾರಪ್ಪ ಅವರು ಹೇಳಿದ್ದಾರೆ. ಈಗ ಅವರು ಇನ್ನೂ ಜಾಸ್ತಿ ವಾಕ್ ಮಾಡ್ತಾರೆ. ಅಮೆರಿಕಾದಲ್ಲಿ ಅವರಿಗೆ ಒಳ್ಳೆಯ ಚಿಕಿತ್ಸೆ ಸಿಕ್ಕಿದೆ. ಡಾಕ್ಟರ್ಗಳೇ ಶಿವಣ್ಣ ಅವರು ವೆರಿ ಫಿಟ್ ಎಂದಿದ್ದಾರೆ. ಒಟ್ಟು ಆರು ಆಪರೇಷನ್ಗಳನ್ನ ಏಕಕಾಲಕ್ಕೆ ಮಾಡಿದ್ದಾರೆ. ಆಪರೇಷನ್ ಅಲ್ಲಿ ಇಂಟೆಸ್ಟೈನ್ನ ಕೆಲವು ಭಾಗ ತೆಗೆದು ಬ್ಲ್ಯಾಡರ್ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ. ಇದಕ್ಕಾಗಿ ಆರು ಆಪರೇಷನ್ ಮಾಡಿ ನೂರ ಎಂಬತ್ತು ಹೊಲಿಗೆಗಳನ್ನ ಹಾಕಿದ್ದಾರೆ. ಬಹಳ ಇಂಪಾರ್ಟೆಂಟ್ ಸರ್ಜರಿ ಇದು. ನಮ್ಮ ದೇಶದಲ್ಲೂ ಇದಕ್ಕೆ ಚಿಕಿತ್ಸೆ ಇದೆ. ಅಲ್ಲಿ ಹೆಚ್ಚಿನ ತಜ್ಞರು ಇರುತ್ತಾರೆ ಎಂದು ಕರೆದುಕೊಂಡು ಹೋಗಿದ್ದೆವು. ವೈದ್ಯರು shivarajkumar ಅವರಿಗೆ ಐದೂವರೆ ಗಂಟೆ ಸರ್ಜರಿ ಮಾಡುವ ಪ್ಲಾನ್ ಮಾಡಿದ್ರು. ಕರೆಕ್ಟಾಗಿ ಐದು ತಾಸಿಗೆ ಸರ್ಜರಿ ಮುಗಿಸಿದ್ರು. ಏನೂ ಕಾಂಪ್ಲಿಕೇಶನ್ಸ್ ಆಗಿಲ್ಲ. ಸರ್ಜರಿ ಆಗಿ ನಾಲ್ಕು ಗಂಟೆಯಾದ ಬಳಿಕ ಹೋಗಿ ಮಾತನಾಡಿಸಿದೆವು. ಸರ್ಜರಿ ಬಗ್ಗೆ ಮೊದಲೇ ಚರ್ಚೆ ನಡೆದಿತ್ತು. ಮ್ಯಾನ್ಯುವಲ್ ಮಾಡಬೇಕಾ ಅಥವಾ ರೋಬೋಟಿಕ್ ಮಾಡಬೇಕಾ ಅಂತ ಎರಡು ಚರ್ಚೆ ಮಾಡಿದ್ರು. ರೋಬೋಟಿಕಲ್ ಸರ್ಜರಿ ಅಂದ್ರೆ ಏಳೆಂಟು ಹೋಲ್ ಮಾಡಿ ದೇಹವನ್ನು ಉಲ್ಟಾ ಮಲಗಿಸಿ ಮಾಡ್ತಾರಂತೆ. ಆದ್ರೆ ಮ್ಯಾನ್ಯುವಲ್ ಮಾಡೋದು ಸೂಕ್ತ ಅಂತ ಕೊನೆಗೆ ಅದನ್ನೇ ಆಯ್ಕೆ ಮಾಡಿದ್ರು. ಶಿವಣ್ಣನಿಗೆ ಸರ್ಜರಿ ಮಾಡಿದ ವೈದ್ಯರು ಮೂಲತಃ ಬೇಲೂರಿನವರು. ಹುಟ್ಟಿ ಬೆಳೆದದ್ದು ಮದ್ರಾಸ್ನಲ್ಲಿಯೇ. ಆಗಾಗ ಇವರು ಭಾರತಕ್ಕೂ ಬರ್ತಾರಂತೆ. ಮುಂದಿನ ಸಲ ಬಂದಾಗ ಭೇಟಿಯಾಗುವುದಾಗಿ ತಿಳಿಸಿದ್ದಾರೆ.
ಶಿವಣ್ಣನ ಫೋಟೋ ಜೊತೆಗೆ ವೈದ್ಯರ ಫೋಟೋಗೂ ಕೂಡ ಇಲ್ಲಿ ಅಭಿಮಾನಿಗಳು ಪೂಜೆ ಮಾಡಿದ್ರು. ಇದನ್ನು ನೋಡಿ ವೈದ್ಯರು ಪಾಪ ಕಣ್ಣೀರು ಹಾಕಿದ್ರು. ಅಲ್ಲಿನ ವೈದ್ಯರು ನಮ್ಮ ಕುಟುಂಬ ಸದಸ್ಯರ ರೀತಿ ನಮ್ಮ ಜೊತೆಯೇ ಇದ್ದರು. ಅಭಿಮಾನಿಗಳ ಮೆಸೇಜ್ ನೋಡಿ ನಮಗೂ ಕಣ್ಣೀರು ಬರುತ್ತಿತ್ತು. ಇದು ಸಣ್ಣ ಆಪರೇಷನ್ ಅಲ್ಲ. ಶಿವಣ್ಣ ಅವರಿಗೆ ಅರವತ್ಮೂರು ವಯಸ್ಸು. ಈಗ ವಾಪಸ್ ಬಂದ ಮೇಲೆ ಮೂವತ್ತಾರರ ಹುಡುಗನಂತೆ ಕಾಣ್ತಾರೆ ಎಂದು ಮಧುಬಂಗಾರಪ್ಪ ಅವರು ತಿಳಿಸಿದ್ದಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, N C I B Times media channel ಅನ್ನ ಸಬ್ಸ್ಕ್ರೈಬ್ ಮಾಡಿ.